ನಮಸ್ತೆ ಬಲಿಷ್ಠ ಭೂಮಿ ಭಾರತಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ರಿಗೂ ಗೊತ್ತಿದೆ ಏನು ಅಂತಂದ್ರೆ, ಬುಧವಾರ ಹೊತ್ತಾದ್ರೆ ಒಂದು ಒಳ್ಳೆ ಟಿಪ್ಸ್ ಕೊಡ್ತಾರೆ ಅಂತಂದ್ಬಿಟ್ಟು. ಈ ಟಿಪ್ಸ್ ಅಲ್ಲಿ ಏನು ಅಂತಂದಾಗ, ಸಾಧಾರಣವಾಗಿ ಯಾರಿಗೆ ಸಿಂಕು ಮತ್ತು ಸ್ಟವ್, ಇದು ಸಿಂಕು ಇದು ಸ್ಟವ್, ಇದು ಯಾರಿಗೆ ತುಂಬಾ ಹತ್ರ ಹತ್ರದಲ್ಲಿ ಇರುತ್ತೋ, ತುಂಬಾ ಹತ್ರದಲ್ಲಿದ್ದಾಗ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಸಾಧಾರಣವಾಗಿ ಆರ್ಕಿಟೆಕ್ಚರ್ ಪ್ರಕಾರ ನೋಡಿದಾಗ ಏನಾಗುತ್ತದೆ, ಸಿಂಕ್ಗೂ ಸ್ಟವ್ ಇಲ್ಲಿಂದ ಇಲ್ಲಿಗೆ ಮಿನಿಮಮ್ ಅಂತಂದ್ರೆ ಮೂರಡಿ ಗ್ಯಾಪ್ ಇರಬೇಕು ಅಂತ ಹೇಳ್ತೀವಿ ನಾವು. ಮೂರಡಿ ಗ್ಯಾಪ್ ಇತ್ತು ಅಂತಂದ್ರೆ ಯಾವುದೇ ರೀತಿಯಲ್ಲಿ ಅದು ತೊಂದರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಯಾವ ರೀತಿ ತೊಂದರೆ ಆಗ್ಬೋದು ಅಂತಂದಾಗ, there are chances ಏನಂದ್ರೆ, ಈ ಟ್ಯಾಪ್ ಅನ್ನ ನಾವು ಜೋರಾಗಿ ತಿರುಗಿಸ್ಬಿಟ್ಟಾಗ ಪಾತ್ರೆ ತೊಳಿಬೇಕಾದ್ರೆ ಮಾಡ್ಬೇಕಾದ್ರೆ ಎಲ್ಲ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ಗೊತ್ತೋ ಗೊತ್ತಿಲ್ಲ ನೀರು ಸ್ಟವ್ವಿನ ಮೇಲೆ ಬಿದ್ದು ಉರಿತಾ ಇರುವಂತ ಸ್ಟವ್, ಈಗೆಲ್ಲರದ್ದು ಎಲ್ಲ ಗ್ಯಾಸ್ ಸ್ಟವ್ ಅಲ್ವಾ, ಬಿದ್ದು ಏನಾದ್ರು ಸ್ಟವ್ ಆಫ್ ಆಗ್ಬಿಡ್ತು ಅಂತಾರೆ ಗ್ಯಾಸ್ ಲೀಕ್ ಆಗ್ತಾ ಇರುತ್ತೆ. ಅದರ ದುಷ್ಪರಿಣಾಮಗಳು ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಇದರ ಡಿಸ್ಟೆನ್ಸ್ ಇಡಬೇಕು ಅಂತ ಹೇಳುತ್ತೆ. ಇದು ಸೈಂಟಿಫಿಕಲಿ ಟೆಕ್ನಿಕಲಿ ಸರಿಯಾದ ರೀತಿ. ಈಗ ಏನಾಗುತ್ತೆ ಅಂತಂದ್ರೆ, ಈಗ ಮೂರಡಿ ಇತ್ತು ಓಕೆ, ನಂಗೆ ಮೂರಡಿ ಇಲ್ಲ ಸರ್, ಬರೀ ಒಂದಡಿ ಒಂದೂವರೆ ಅಡಿ ಇದೆ ಅಂತಂದಾಗ ಏನ್ ಮಾಡ್ಬೇಕು? ಆವಾಗ ಏನಾಗುತ್ತೆ ಅಂತಂದ್ರೆ, ವಾಸ್ತು ಪ್ರಕಾರ ಏನ್ ಹೇಳುತ್ತೆ ಅಂತಂದ್ರೆ, ವಾಸ್ತು ಸೈನ್ಸ್ ಆಧಾರಿತವಾಗಿರುವಂತ ವಾಸ್ತು ಹೇಳುವಂಥದ್ದು. ಅದೇನ್ ಹೇಳುತ್ತೆ ಅಂದ್ರೆ, ಇಲ್ಲಿಗೆ ನೀವು ಒಂದು ಪ್ಲಾಂಟರ್ ಬಾಕ್ಸ್ ಅನ್ನ ಇಟ್ಕೊಳ್ಳಿ ಅಂತ ಹೇಳುತ್ತೆ. ಒಂದು ಹೂಕುಂಡ ಬರುತ್ತಲ್ಲ, ಒಂದು ಫ್ಲವರ್ ಪಾಟ್, ಫ್ಲವರ್ ಪಾಟ್ ಅನ್ನ ಅಲ್ಲಿ ಇಟ್ಕೋಬಹುದು. ಸೊ ಗ್ರೀನ್ ಲೀವ್ಸ್ ಇರುವಂತದ್ದು ಫ್ಲವರ್ ಪಾಟ್ ಅನ್ನ ಅಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ, ಇಲ್ಲಿಂದ ನೀರೇನಾದ್ರು ಚಿಮ್ತು ಅಂತಂದ್ರೆ ಇದು ತಡೆಯುತ್ತೆ ಅಂತ ಒಂದು. ಎರಡನೇದು, ಎಲ್ಲಿ ಗ್ರೀನ್ ಜಾಸ್ತಿ ಇರುತ್ತೋ ಅಲ್ಲಿ ಆಕ್ಸಿಜನ್ ಜಾಸ್ತಿ ಬರುತ್ತೆ ಅಂತ ಅನ್ನೋದು ಎರಡನೇದು. ಓಕೆ, ಸೊ ಎರಡೂ ಪಾಯಿಂಟ್ ಇಂದ ನಾವೇನ್ ಮಾಡ್ಬೋದು ಅಂದ್ರೆ, ಎರಡರ ಮಧ್ಯದಲ್ಲಿ ಒಂದು ಪಾಟ್ ಅನ್ನ ಇಟ್ಕೋಬಹುದು. ಅದು ಇಂಡೋರ್ ಪಾಯಿಂಟ್, ಇದು ಇಂಡೋರ್ ಪ್ಲಾಂಟ್ಸ್ ಗಳು ಬರುತ್ತೆ ಅದು. ಅಂದ್ರೆ ಮನೆಯ ಒಳಗಡೆಗೆ ನೆರಳಲ್ಲೇ ಬೆಳೆಯುವಂತ ಇರುತ್ತೆ. ಸಪೋಸ್ ಇಲ್ಲಿ ಏನಾದ್ರು ಕಿಟಕಿ ಕಿಟಕಿ ಏನಾದ್ರು ಇತ್ತು ಅಂತಂದ್ರೆ ಏನೂ ತೊಂದರೆ ಇಲ್ಲ. ಬಿಸಿಲು ಬೆಳೀತಾ ಇದೆ ಅಂತಂದ್ರೆ ನೀವು ಎಂತ ಪಾಟನ್ನು ಬೇಕಾದ್ರೆ ಇಟ್ಕೊಂಡು ಅದರಲ್ಲಿ ಎಂತ ಗಿಡ ಬೇಕಾದ್ರೂ ಬೆಳೆಸ್ಕೋಬಹುದು. ವಿಶೇಷವಾಗಿ ಹಸಿರು ಎಲೆಗಳೇ ಹೆಚ್ಚಾಗಿರುವಂತ ಗಿಡಗಳನ್ನ ಇರುವಂತ ಒಂದು ಪಾಟನ್ನ ಇಲ್ಲಿ ಬಳಸ್ಕೊಳ್ಳೋದ್ರಿಂದ ಆಗುತ್ತೆ. ಇದು ವಾಸ್ತು ದೋಷ ಅಥವಾ ಸೈಂಟಿಫಿಕ್ ದೋಷ ಅಂತ ಅನ್ನೋದು ಏನಿರುತ್ತಲ್ಲ ಅದಕ್ಕೆ ಹೋಗುತ್ತೆ. ನೋಡಿ, ದೋಷ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಮಿಸ್ಟೇಕ್ಸ್. ಇಲ್ಲಿರುವಂತ ನೀರೇನಾದ್ರು ಇದ್ರ ಮೇಲೆ ಬಿತ್ತು ಅಂತಂದ್ರೆ ಇದು ಸ್ಟವ್ ಆರೋಗ್ಬಿಡುತ್ತೆ. ಸ್ಟವ್ ಆರೋಗ್ಬಿತ್ತು ಅಂತಂದ್ರೆ ಗ್ಯಾಸ್ ಲೀಕ್ ಆಗ್ತಾ ಇರ್ತದೆ. ಓಕೆ, ಇದು ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಹೇಳುವಂಥದ್ದು. ಮಧ್ಯದಲ್ಲಿ ಒಂದು ಫ್ಲವರ್ ಪಾಟ್ ಅನ್ನ ಇಟ್ಕೊಳ್ಳೋದ್ರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ಈ ತರ ದೋಷ ನೀಗುತ್ತೆ. ಸೊ ಇದು ವಾಸ್ತು ಪ್ರಕಾರ ಇರುವಂತ ಒಂದು ಉತ್ತಮವಾದಂತ ಒಂದು ಟಿಪ್ಸ್. ಅದನ್ನ ಇದನ್ನ ಅಳವಡಿಸ್ಕೋಬಹುದು. ಯಾರಿಗೆ ತುಂಬಾ ಪಕ್ಕ ಪಕ್ಕದಲ್ಲಿ ಇರುತ್ತೋ ಅವ್ರು ಮಾಡ್ಕೊಳ್ಳೋ ಅಂತದ್ದು. ದೂರದಲ್ಲಿತ್ತು ಯೋಚನೆ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ರೈಟ್?
ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಏನ್ ಕೇಳ್ತಾರೆ ಅಂದ್ರೆ, ನಾವು ಈ ಸಾಧಾರಣವಾಗಿ ಎಲ್ಲೇ ಚೇಂಬರ್ ಇರಬೇಕು ಅಂತಂದ್ರೆ ನಾನು ಹಳೆ ವಿಡಿಯೋಗಳು ಕೊಟ್ಬಿಟ್ಟಿದ್ದೀನಿ. ಅದು ಬಿಟ್ಟು ಬೇರೆ ಎಲ್ಲಾರು ವಿಡಿಯೋಗಳಿತ್ತು ಅಂತಂತಂದ್ರೆ ಯಾರೊಬ್ರು ಕೇಳ್ತಾನೆ ಇದಾರೆ. ನಾನು ಅದ್ರಲ್ಲಿ ಏನ್ ಹೇಳಿದೆ ಅಂತಂದ್ರೆ, ಪೈಪು ಸಾಧಾರಣವಾಗಿ ಮನೆಯಿಂದ ಆಚೆ ಹೋಗುವಂತ ಪೈಪ್ ಏನಿರುತ್ತಲ್ಲ, ಆ ಪೈಪ್ ಇವಾಗ ಇದೇನೆ ಸೈಟು ಅಂತ ಅನ್ಕೊಳ್ಳೋಣ. ಇದು ಮಧ್ಯದಲ್ಲಿ ಇಲ್ಲಿ ಮನೆ ಇದೆ ಅಂತ ಅನ್ಕೊಳ್ಳೋಣ. ಇದು ಸೈಟು, ಇದು ಮನೆ, ಇದೆಲ್ಲ ಆಯ್ತು. ಎಲ್ಲ ಒಂದ್ ಕಡೆಗೆ ಏನಾಗ್ಬಿಟ್ಟಿರ್ತದೆ ಅಂತಂದ್ರೆ, ಎಲ್ಲ ಈಸ್ಟ್ ಅಲ್ಲೋ ಅಥವಾ ವೆಸ್ಟ್ ಅಲ್ಲೋ ಎಲ್ಲ ಒಂದ್ ಕಡೆಯಿಂದ ಏನಾಗಿರ್ತದೆ, ಒಂದ್ ಚೇಂಬರ್ ಬಂದಿರ್ತದೆ. ಎಲ್ಲ ಬಂದು ನೀರು ಅಲ್ಲಿಂದ ನಮ್ಮ ಗಲೀಜ್ ನೀರು ಏನಿರುತ್ತಲ್ಲ, ವೇಸ್ಟ್ ವಾಟರ್, ಅದೇನಾಗುತ್ತೆ ಹೊರಗಡೆ ಇರೋಂತ ಇದಕ್ಕಾದ್ರೂ ಹೋಗೋದು, ಏನಂತಾರೆ ಸೋಪ್ ಪಿಟ್ಟು ಅಥವಾ ಚೇಂಬರ್ ಲೈನ್ಗಾದ್ರೂ ಹೋಗ್ಬೋದು, ಈ ಲೈನ್ಗಾದ್ರೂ ಹೋಗ್ಬೋದು. ಎಲ್ಲಿ ಏನಾಗುತ್ತದೆ, ಇದು ಹೋಗಬಾರದು ಜಾಗದಲ್ಲಿ ಏನಾದ್ರು ಇದ್ಬಿಡ್ತು ಅಂತಂತಂದ್ರೆ, ಈಸ್ಟ್ ಅಲ್ಲಿ ಇರುವಂತದ್ದು, ನಾರ್ತ್ ಈಸ್ಟ್ ಅಲ್ಲಿ ಇರುವಂತದ್ದು, ಸೌತ್ ಈಸ್ಟ್ ಅಲ್ಲಿ ಇರುವಂತದ್ದು, ಇಲ್ಲೆಲ್ಲಿಂದ ಎಕ್ಸಿಟ್ ಇತ್ತು ಅಂತಂದ್ರೆ ಏನಾಗುತ್ತೆ ಅಂದ್ರೆ ಇದರಿಂದ ದೋಷ ಜಾಸ್ತಿ ಬರುತ್ತೆ, ಅಂದ್ರೆ ನೆಗೆಟಿವ್ ಎನರ್ಜೀಸ್ ಜಾಸ್ತಿ ಬರುತ್ತೆ. ಅದಕ್ಕೆ ನಾನೇನ್ ಹೇಳಿದ್ದೆ ಅಂತಂದ್ರೆ, ಈ ಪೈಪಿನ ಸುತ್ತಲೂ ನೋಡಿ, ಈ ಪೈಪ್ ಏನಿರುತ್ತಲ್ಲ, ಆ ಪೈಪಿನ ಸುತ್ತಲೂ ಸಾಧ್ಯ ಆಯ್ತು ಅಂತಂದ್ರೆ ಕಾಪರ್ ವೈರ್ ಅನ್ನ ಸುತ್ತಿ ಅಂತ ಹೇಳಿದ್ದಾರೆ. ಕೆಲವರು ಇಲ್ಲ ಸರ್, ವೈರು ನಮಗೆ ಕಾಣಿಸ್ತಾ ಇಲ್ಲ, ಎಲ್ ಮಾಡೋದು ಗೊತ್ತಾಗ್ತಾ ಇಲ್ಲ, ಏನ್ ಮಾಡೋದು, ಇದಕ್ಕೆ ಬೇರೆ ಏನಾದ್ರು ಪರಿಹಾರ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಪರಿಹಾರ ಅಂತಂದಾಗ ಈ ಚೇಂಬರ್ ಏನಿರುತ್ತಲ್ಲ, ಚೇಂಬರ್ ಸುತ್ತಲೂ ಆವಾಗ ನೀವು ತಂತಿಯನ್ನ ಸುತ್ತೋದಕ್ಕಾಗೋದಿಲ್ಲ, ಅಲ್ಲಿಗೆ ಏನಾಗುತ್ತದೆ, ರಾಡ್ ಬೇಕು. ಹ್ಮ್ ಓಕೆ, ಸರಳು ಅಂತ ಕರಿತೀವಿ ನಾವು. ಸೊ ರಾಡನ್ನ ಈ ರೀತಿ ನೀವು ಮಾಡೋದ್ರಿಂದ ಕೂಡ, ಚೇಂಬರ್ ಸುತ್ತಲೂ ಅದನ್ನ ಮಾಡೋದ್ರಿಂದ ಕೂಡ ಏನಾಗುತ್ತೆ, ಇಲ್ಲಿಂದ ಬರುತ್ತ ನೆಗೆಟಿವ್ ಎನರ್ಜೀಸ್ ಅನ್ನು ಅದು ಸಾಕಷ್ಟು ಕಡಿಮೆ ಮಾಡ್ತಾ ಹೋಗ್ತಾ ಇರುತ್ತೆ. ಸೊ ಯಾರಿಗೆ ಪ್ರಶ್ನೆ ಕೇಳಿದರೆ ಅದಕ್ಕೆ ಉತ್ತರ, ಯಾಕಂದ್ರೆ ಸುಮಾರು ದಿನದಿಂದ ಇತ್ತು ಪ್ರಶ್ನೆ, ಅದಕ್ಕೆ ಇವತ್ತು ಉತ್ತರ ಕೊಡ್ತಾ ಇದ್ದೀನಿ. ಓಕೆ, ಈ ರೀತಿ ಮಾಡ್ಕೊಳ್ಳುವಂಥದ್ದು. ಮತ್ತೊಬ್ರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ನಾರ್ತ್ ವೆಸ್ಟ್ ಅಲ್ಲಿ ಯಾವ ಯಾವ ರೀತಿಯಾದ ಫೋಟೋ ಇಡ್ಬೋದು ಅಂತ ಕೇಳ್ತಾ ಇದ್ದಾರೆ. ಈಗ ಇದು ನಾರ್ತ್ ಈಸ್ಟ್ ಎಲ್ಲರಿಗೂ ಸಾಕಷ್ಟು ಚೆನ್ನಾಗಿ ಗೊತ್ತಾಗ್ಬಿಡುತ್ತದೆ. ಈಗ south east, south west, north west. ಈ ನಾರ್ತ್ ವೆಸ್ಟ್ ಅಲ್ಲಿ ಈ ಮನೆಗೆ ನಾರ್ತ್ ವೆಸ್ಟ್ ಅಂತ ಬಂದಾಗ ಈ ಭಾಗದಲ್ಲಿ ಯಾರ ಯಾರ ಫೋಟೋವನ್ನ ಇಡಬಹುದು ಅಂತ ಕೇಳ್ತಾ ಇದಾರಲ್ವಾ. ಸೊ ಇದರಲ್ಲಿ ಬಂದ್ಬಿಟ್ಟು ಒಂದು ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ಯಾರಿದಾರೋ ಜೀವಂತವಾಗಿದ್ದಾರೋ ಅವರ ಎಲ್ಲರ ಫೋಟೋವನ್ನ ಈ ಭಾಗದಲ್ಲಿ ಇಡಬಹುದು. ಎರಡನೇದು, ನಿಮ್ಮ ಮನೆಗೆ ಅಥವಾ ನಿಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಯಾರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇರ್ತಾರಲ್ಲ ಅವರ ಫೋಟೋವನ್ನು ಕೂಡ ಇಲ್ಲಿ ಇಡಬಹುದು. ಮೂರನೆಯದು, ನಿಮಗೆ ವ್ಯಾಪಾರ ವ್ಯವಹಾರ ಸಂಸಾರ ನಡೆಸೋದಕ್ಕೆ ಯಾವುದೋ ಒಂದು ದೇವರನ್ನು ನಂಬಿರ್ತೀರ ನೀವು. ಓಕೆ, ಆ ದೇವರ ಬಗ್ಗೆ ನಿಮಗೆ ಕೃತಜ್ಞತಾ ಭಾವ ಇದ್ದಾಗ ನಮಗೆ ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಮಾಡಿ ಮಾಡ್ತಾ ಇದ್ದಾನಪ್ಪ ಈ ಭಗವಂತ ಅಂತಂತ ಯಾರಿಗನ್ಸಿರುತ್ತಲ್ಲ, ಸೊ ಆ ಭಗವಂತನ ಫೋಟೋವನ್ನು ಕೂಡ ನೀವಿಲ್ಲಿ ಇಡಬಹುದು. ಏನೇನು ಹೇಳಿ, ಒಂದು ಮನೆಯಲ್ಲಿ ಯಾರು ಜೀವಂತವಾಗಿರ್ತಾರೋ ಅವರೆಲ್ಲರ ಫೋಟೋ ಅಲ್ಲಿಡುವಂಥದ್ದು.
ಎರಡನೇದು ಮನೆ ದೇವರ ಫೋಟೋವನ್ನ ಇಡುವಂಥದ್ದು. ಮೂರನೇದು ನಿಮ್ಮ ಕೆಲಸ ಕಾರ್ಯಗಳಿಗೆ ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡುವಂತ ಹಿರಿಯ ವ್ಯಕ್ತಿಗಳು ಯಾರಿರ್ತಾರೋ ಅವರ ಫೋಟೋಗಳನ್ನ ಇಡುವಂಥದ್ದು. ನಾಲ್ಕನೇದು ಏನಾಗುತ್ತೆ ಅಂತಂದ್ರೆ ಆ ಭಾಗದಲ್ಲಿ ನಿಮಗೆ ಇಚ್ಛೆಯಿಂದ ಇಚ್ಛೆ ಪಟ್ಟು ನಾವು ಈ ದೇವರನ್ನ ನಾವು ನಂಬಿದೀವಪ್ಪ, ಈ ದೇವರಿಂದ ನಮಗೆ ಎಲ್ಲ ರೀತಿಯಲ್ಲೂ ಫಲ ಸಿಗ್ತಾ ಇದೆ ಅನ್ನೋ ರೀತಿ ನಿಮ್ಗೆ ಏನಿರುತ್ತಲ್ಲ ಅಂತ ದೇವರ ಫೋಟೋವನ್ನ ಇಡುವಂಥದ್ದು. ಸೊ ಇಷ್ಟನ್ನು ಕೂಡ ನೀವು ನಾರ್ತ್ ವೆಸ್ಟ್ ಭಾಗದಲ್ಲಿ ಇಟ್ಕೋಬಹುದು, ಹೌದಲ್ಲ? ಸೊ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ, ಶೇರ್ ಮಾಡ್ಕೊಳ್ತಾ ಹೋಗಿ. ಯಾರು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಗವಂತ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.